ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಇಂದು ದಿನಾಂಕ ಜೂನ್ 27, 2025ರಂದು ಮುಂಜಾನೆ 10 ಗಂಟೆಗೆ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವ ಭಾರತ ಸೇವಾದಳ ಕಾರ್ಯಾಲಯದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ 2025-2026 ಸಾಲಿನ ಭಾರತ ಸೇವಾದಳದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕ ಶಿಕ್ಷಕರಿಗಾಗಿ ಒಂದು ದಿನದ ಪುನರಚೇತನ ಕಾರ್ಯಾಗಾರವನ್ನು ಸೇವಾದಳದ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭಾರತ ಸೇವಾದಳದ ತಾಲೂಕಾ ಅಧ್ಯಕ್ಷರಾದ ಎಸ್ಐ ಗಚ್ಚಿನವರ, ಅತಿಥಿಗಳಾದ ಶ್ರೀ ಶಿವನಗೌಡರು ಬಿರಾದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ವಸಂತ್ ರಾಥೋಡ್ ಅವರು, ಹಿರಿಯರಾದ ಶ್ರೀ ಎಫ್ಡಿ ಮೇಟಿ ಮರ್ತೂರ, ವಕೀಲರು, ಕಾರ್ಯಕರ್ತರು ಕೂಡಿಕೊಂಡು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆರ್ಜಿ ಅಳ್ಳಗಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭಾರತ ಸೇವಾದಳದ ಕಾರ್ಯಕರ್ತರು ಜೂನ್ ತಿಂಗಳಿಂದ ಮಾರ್ಚ್ ವರೆಗೆ ಕಾರ್ಯಕ್ರಮದ ಪಟ್ಟಿಯನ್ನು ವಿತರಿಸಿದರು. ಸೇವಾದಳವು ಮಕ್ಕಳಲ್ಲಿ, ಯುವಕರಲ್ಲಿ ಶಿಸ್ತು, ದೇಶಭಕ್ತಿ ಬೆಳೆಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ವಸಂತ ರಾಥೋಡ್ ಅವರು ವರ್ಷವಿಡೀ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದನ್ನು ನೋಡಿ ನಮಗೆ ಸಂತೋಷವಾಗಿದೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಅಶೋಕ ಗುಡದಿನ್ನಿ, ನಾಗಪ್ಪ ಕ್ವಾಟಿ, ಶ್ರೀಮತಿ ಸಾವಿತ್ರಿ ಕಲ್ಯಾಣ ಶೆಟ್ಟಿ, ಶ್ರೀ ಜಿಐ ನಾಗರಾಳ, ಬಿಎಸ್ ಅವಟಿ, ನಾಗೇಶ್ ಡೋಣೂರ, ಎಐ ಮಠಪತಿ, ಶಿವಾನಂದ ಮಡಿಕೇಶ್ವರ, ಬಿವಿ ಚಕ್ರಮನಿ, ಕೊಟ್ರೇಶ ಹೆಗಡ್ಯಾಳ ಮತ್ತು ಬಸವನ ಬಾಗೇವಾಡಿ ತಾಲೂಕಿನ ಭಾರತ ಸೇವಾದಳದ ಘಟಕಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
ರಾಮಕೃಷ್ಣನಿ ರಹೀಮತಾವೋನಿ ವಾಸುದೇವಗೋ ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗ ಶಿವನಿ. ಓಂ ತತ್ಸತ್ ಶ್ರೀ ನಾರಾಯಣನಿ ಪುರುಷೋತ್ತಮ ಗುರುನಿ. ಓಂ ಅಸತೋ ಮಾ ಸದ್ಗಮಯ.
ಈಗ ಇದಕ್ಕೂ ಮಕ್ಕಳು ಸರಿಯಾಗಿ ಸ್ಪಂದನೆ ಕೊಡಲಿಲ್ಲಪ್ಪ ಅಂದ್ರೆ ಕ್ವಿಕ್ ಕ್ಲಾಪ್, ಚಪ್ಪಾಳೆ ಮುಖಾಂತರ ಹೇಳ್ತೀನಿ. ಚಪ್ಪಾಳೆ ಅಂತಂದ್ರೆ 6 ಟೈಮ್ಸ್ 6 2 6 2. ನೋಡಿ ಒಂದ್ಸರಿ, 1 2 3 4 5 6 1 2. 6 ಆಗಿಂದ 1 2. ಎಸ್, ಒಟ್ಟಿಗೆ ಹಾಕೋಣ.
ಶಿಸ್ತು ಸಂಸ್ಥೆ, ಪಕ್ಷಾತೀತ ಜಾತ್ಯತೀತವಾದಂಥ ಸಂಸ್ಥೆ. ದೇಶಕ್ಕಾಗಿ ನಾಗರಿಕರನ್ನು ಒಳ್ಳೆಯ ಶಿಸ್ತುಬದ್ಧವನ್ನು ತಯಾರು ಮಾಡುವಂಥ ಸಂಸ್ಥೆದೊಳಗೆ ನೀವೆಲ್ಲರೂ ಪಾಲ್ಗೊಂಡು ಪ್ರತಿಯೊಂದು ಶಾಲೆ ಒಳಗೆ ಅವ್ರು ಹೇಳ್ದಂಗೆ, BO Saheb ಹೇಳ್ದಂಗೆ ಈಗಾಗಲೇ ಶಾಖೆ ಅದಾವೆ. ಈ ಶಾಖೆಗಳನ್ನು ಇನ್ನಿಷ್ಟು ಹೆಚ್ಚು ಮಾಡಿ ಅವಶ್ಯದ ಮಾಡಬೇಕು, ಮಾಡ್ತೀರಂತ ತಿಳ್ಕೊಂಡು ನನಗೆ ಭಾವನೆ ಅದ.
ಅಳಿಗೆಯವರು ನನ್ನ ನಿರಂತರವಾಗಿ ಇವತ್ತು ಉಡುಪಿ ಇರಬೇಕು, ಶಿವಮೊಗ್ಗ ಇರಬೇಕು, ಚಿಕ್ಕಬಳ್ಳಾಪುರ, ಬಳ್ಳಾರಿ ಇರಬೇಕು, ಬೆಳಗಾವ, ಎಲ್ಲಿ ಹೋದರೂ ಕೂಡ ಅವ್ರು ಹೇಳಿದರು, ಗೌಡ್ರು ಪ್ರಶಸ್ತಿ ಕೊಡಿಸಿದ್ರಂತಲ್ಲ. ನಾನು ಒಬ್ಬ ಕಾರ್ಯಕಾರಿ ಸಮಿತಿ ಒಳಗೆ ಸಮಿತಿ ಇರ್ತದಲ್ಲಿ ನಮಗೆ ಯಾವಾಗಲೂ ನಮ್ಮ ಅಳಿಗೆಯವರಾಗಬೇಕು. ಬಿಜಾಪುರದಿಂದ ಇದ್ದಂಥ ಎಲ್ಲ ನಮ್ಮ ಜಿಲ್ಲೆ ಅಂತ ಸೋಮಶೇಖರ್ ರಾಠೋಡ್ ಇರ್ಬೋದು, ಯಾರ ಕಲಿಸಿಕೊಂಡು ಅಚ್ಚುಕಟ್ಟಾಗಿ ಬಂದಂಥ ಆ ಮಕ್ಕಳ ನೃತ್ಯ ನೋಡಿ ಆಗಲಿ, ಇವರು ಇರುವಂಥ ನಡವಳಿಕೆಗಾಗಿ ಪ್ರಶಸ್ತಿ ಕೊಟ್ಟರು.
ಶಾಲೆಗಳಲ್ಲಿ ಯುವಕರಲ್ಲಿ ಒಂದು ಶಿಸ್ತನ್ನು ಬೆಳೆಸುವಂಥ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಅದಕ್ಕೆಲ್ಲ ತಾವು ಯಾವುದೇ ಫಲಾಪೇಕ್ಷೆ ಬೇಡದೆ ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸಲಿಕ್ಕೆ, ಜೊತೆಗೆ ರಾಷ್ಟ್ರಾಭಿಮಾನವನ್ನು ಬೆಳೆಸಲಿಕ್ಕೆ ಪಣತೊಟ್ಟು ಇದರೊಳಗೆ ತಾವೇ ಸ್ವಂತ ಭಾಗಿಯಾಗಿ ಯಾವುದು ಅಪೇಕ್ಷೆ ಇಲ್ಲದೆ ನಮ್ಮ ಮಕ್ಕಳಿಗೆ, ಯುವಕರಿಗೆ ನೀವು ಮಾರ್ಗದರ್ಶನ ನೀಡ್ತಾ ಇದ್ದೀರ ಅಂತ ಅನ್ನೋದು ನನಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ಅನ್ನಿಸ್ತದೆ. ಈ ಇಡೀ ವರ್ಷ ಪ್ರತಿ ತಿಂಗಳು ಜೂನದಿಂದ ಉದ್ಘಾಟನೆ ಹಿಡ್ಕೊಂಡು ಮಾರ್ಚ್ದವರೆಗೆ, ಮಹಿಳಾ ದಿನಾಚರಣೆಯವರೆಗೆ, ಅಂದರೆ ಪ್ರತಿ ತಿಂಗಳಲ್ಲಿರುವಂಥ ದಿನಾಚರಣೆಗಳಿಗೆ ರಾಷ್ಟ್ರೀಯ ಆಗಿರ್ಬೋದು, ಯಾವುದೇ ದಿನಾಚರಣೆ, ಅದರಲ್ಲಿ ಶಿಸ್ತುಬದ್ಧವಾಗಿ ಮಕ್ಕಳಿಗೆ ತಾವೆಲ್ಲ ಪಾಲ್ಗೊಂಡು ಭಾರತ ಸೇವಾದಳದ ವತಿಯಿಂದ ಹಲವಾರು ಕಾರ್ಯಕ್ರಮಗಳ ಹಮ್ಮಿಕೊಳ್ತಾ ಇರೋದನ್ನು ನಾನು ನೋಡಿ ಭಾಳ ಸಂತೋಷ ಪಡ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಒಂದು ಶಿಸ್ತುಬದ್ಧ ಕಾರ್ಯಕ್ರಮಗಳಾಗಬೇಕಂದ್ರೆ ಇಲ್ಲಿ ಭಾಳ ನಮ್ಮಲ್ಲಿನೂ ಸಹಿತ ಮೂರು ಜನ ಅವ್ರಿಗೆ ತ್ರಿಮೂರ್ತಿ ಅಂತೀವಿ, ಚಕ್ರಮಣಿ ಒಬ್ಬರಾಯಿತು, ಕೊಟ್ರೇಶ ಆಯಿತು, ಆ ನಂತರ ಇವರು ನಮ್ಮ ಮಡಿಕೇಶ್ವರ ಅವರು. ಯಾವುದೇ ಒಂದು ದಿನಾಚರಣೆ ಬಂತಂದರೆ ಭಾರತ ಸೇವಾದಳದ ಡ್ರೆಸ್ ಹಾಕ್ಕೊಂಡು ಬಂದುಬಿಡ್ತಾರೆ. ಆಮೇಲೆ ಹಿರಿಯರು ಅವರೆಲ್ಲರೂ ಬರ್ತಿರ್ತಾರೆ. ಆದರೆ ಇವ್ರು ಮುಂಚೂಣಿಯಲ್ಲಿ ಇದ್ದು ಭಾರತ ಸೇವಾದಳದ ಒಂದು ಪರವಾಗಿ ಯಾವುದೇ ಕಾರ್ಯಕ್ರಮ ಇರಲಿ ಅದರಲ್ಲಿ ಭಾಗಿಯಾಗಿ ಅದನ್ನು ಯಶಸ್ವಿಯನ್ನು ಮಟ್ಟಕ್ಕೆ ತರಲಿಕ್ಕೆ, ಯಶಸ್ವಿಗೊಳಿಸ್ಲಿಕ್ಕೆ ಎಲ್ಲರೂ ಸಹಾಯ ಸಹಕಾರವನ್ನು ಮಾಡ್ತಾ ಇದ್ರಿ. ನನಗೆ ಇವತ್ತಿನ ದಿವಸ ಇಡೀ ವರ್ಷದ ನಿಮ್ಮ ಈ ಚಟುವಟಿಕೆಗಳು ಏನೇನು ಹಮ್ಮಿಕೋಬೇಕು ಅನ್ನೋದ್ರ ಬಗ್ಗೆ ಪುನರ್ ಚೇತನ ತರಬೇತಿಯಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ರಿ. ಇದರ ಜೊತೆಗೆ ನಮ್ಮ ಶಾಲೆಗಳಲ್ಲಿ ಸಹಿತ ಒಂದು ಭಾರತ ಸೇವಾದಳ ಒಂದು.